ಕೊಟ್ಟೂರು ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಬೈಕ್ ಕಳ್ಳತನದ ದೂರುಗಳು ದಾಖಲಾಗ್ತಾ ಇರುವುದನ್ನು ಗಮನಿಸಿದ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರವರ ಮಾರ್ಗದರ್ಶನದಲ್ಲಿ ಟಿ ವೆಂಕಟಸ್ವಾಮಿ ಸಿಪಿಐ ಕೊಟ್ಟೂರು ವೃತ್ತ ಹಾಗೂ ಪಿಎಸ್ಐ ಗೀತಾಂಜಲಿ ಶಿಂದೆ ಮತ್ತು ಪೊಲೀಸ್ ಸಿಬ್ಬಂದಿಯವರಾದ Basavaraj H, Veeresh, Shashidhar, Nagappa U, H C Kotragouda, Revanasiddappa ಪೊಲೀಸರ ತಂಡ ಬೈಕ್ ಕಳ್ಳರ ಪತ್ತೆಗಾಗಿ ತಂಡವನ್ನು ರಚನೆ ಮಾಡಲಾಗಿತ್ತು. ಮಲ್ಲೇಶಪ್ಪ ಮಲ್ಲಾಪುರ ಡಿವೈಎಸ್ಪಿ ಕೂಡ್ಲಿಗಿಯವರ ಸಲಹೆಯಂತೆ ಪೊಲೀಸ್ ತಂಡ ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತರ ಸುಮಾರಿಗೆ ಹ್ಯಾಳ್ಯ ರಸ್ತೆಯ ಪೆಟ್ರೋಲ್ ಬಂಕ್ನಲ್ಲಿ ಬೈಕ್ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ದೂಪದಹಳ್ಳಿ ಗ್ರಾಮದ ಕೆ ಸಂತೋಷ್ ಹಾಲಪ್ಪ ಎನ್ನುವ ಮೂವತ್ತೊಂದು ವರ್ಷದ ವ್ಯಕ್ತಿಯನ್ನ ಬಂಧಿಸಿ ಅವನ ಬಳಿಯಿದ್ದ ವಿವಿಧ ಜಿಲ್ಲೆಗಳ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸೇರಿದ ಏಳು ಬೈಕ್ಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬೈಕ್ಗಳ ಅಂದಾಜು ಮೊತ್ತ ಎರಡು ಲಕ್ಷದ ಐವತ್ತು ಸಾವಿರ ಅಂತ ಅಂದಾಜಿಸಲಾಗಿದೆ. ಟಿ ವೆಂಕಟಸ್ವಾಮಿ ಸಿಪಿಐ ಹಾಗೂ ಗೀತಾಂಜಲಿ ಶಿಂದೆ ಪಿಎಸ್ಐ ಮತ್ತು ಕಾರ್ಯಾಚರಣೆ ನಿರತ ತಂಡ ಮಾಧ್ಯಮಗಳಿಗೆ ತಿಳಿಸಿವೆ. ತಂಡದ ಕಾರ್ಯಾಚರಣೆ ಯಶಸ್ವಿಯನ್ನ ಗಮನಿಸಿರುವ ವಿಜಯನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಹರಿಬಾಬು ಕೊಟ್ಟೂರು ಅವರು ಪೊಲೀಸ್ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ವರದಿ ವಿಜಯ ಋಷಭೇಂದ್ರ.
ಆಯ್ತಾ? ಏ, ನಮ್ಮ ಸ್ವಾಮಿಗಾರ ಅವಂದಿಲ್ಲ ಏನು ಯೋಗದಾನ ನಿನಗೆ ಗೊತ್ತಿದ್ದ ನಿನಗೆ ಗೊತ್ತಿದ್ದದ್ದು ಮಾಡಿದಾನ ಅವನು.
ಉತ್ತರ ಒಂದು, ದೂರ ಒಂದು, ಎರಡು ತಕೊಂಡ್.
ಮತ್ತೇನಾಯ್ತು? ಏನ್ ಮಾಡಿದಾನೆ ಅಂತ ಕೇಳು. ನಿಮ್ ವೀರೇಶ್ವರ ಹತ್ರದ ಹೊಡಿ ರೋಡ್ ಒಂದು ಕಿಲೋಮೀಟರ್ ಅದ ಹೆಂಗ್ ಬರ್ಬೇಕು ಕತ್ಯಾಗ?
ಸರ್, ಬೋರ್ಡ್ ಒಂದು ತಕೊಂಡು ಆಮೇಲೆ ಹತ್ರ. ಕ್ಯಾಮ್ರಾ ಮಸ್ತ್ ಬರ್ತದೆ.
ಆಯ್ತಾ?
ನಾನು ಹಿಂದಕ್ಕೆ ಸರ್.